ಸರ್, ನಮ್ಮ ಗೋಲ್ಡ್ ಮ್ಯಾಕ್ ಕಂಪ್ನಿಯಲ್ಲಿ ಕೇವಲ 10 ರೂಪಾಯಿಂದ ಸ್ವಿಚ್ ಪ್ರಾರಂಭ ಸರ್. ಇಲ್ಲಿ ನೋಡ್ಬೋದು, ಇಷ್ಟೊಂದು ಪ್ರಾಡಕ್ಟ್ ಇದೆ ಸರ್. ನಮ್ಮ ಗೋಲ್ಡ್ ಮ್ಯಾಕ್ ಕಂಪ್ನಿಯಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ವರ್ಷ ನಮ್ಮ ಸ್ವಿಚ್ಚು, ಸಾಕೆಟು, ಪ್ಲೇಟು ಪ್ರತಿಯೊಂದಕ್ಕೂ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್. 10 ರೂಪಾಯಿ, 12, 15, 16, 17, 20 ಈ ಥರ ಹಲ್ವಾರು ರೇಂಜ್ ಬರುತ್ತೆ.
10 ರೂಪಾಯಿ.
ಇಲ್ಲಿ blue colours, wood colour, grey colour.
ಹಾಂ ಹಾಂ
ಹಾಗೆ ಇಲ್ಲಿ ನೀವು ನೋಡ್ಬೋದು premium matte finish grey ಕಲರಲ್ಲಿ ಕೂಡ ಬರುತ್ತೆ. ಸೊ ಸರ್, ಇಲ್ಲಿ ನೀವು ನೋಡ್ಬೋದು ಸ್ವಿಚಸ್ ಎಲ್ಲ ಯಾವ ರೀತಿ one by one step by step ready ಮಾಡ್ತಾ ಇದ್ದಾರೆ. ಸ್ಪ್ರಿಂಗು ಈ ಥರ ಜೂಲೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆ ನೋಡ್ಬೋದು ನೀವು, ಇಲ್ಲಿ ಬ್ರಾಸ್ ಪಾರ್ಟ್ಸ್ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ ಹ್ಞೂ
ಸೊ ಇಲ್ಲಿ ನೀವು ನೋಡ್ಬೋದು ಈ ಥರ ಬ್ರಾಸ್ ಪಾರ್ಟ್ಸ್ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಪ್ಯೂರ್ ಬ್ರಾಸ್ ಪಾರ್ಟ್ಸ್ ಹಾಕೋದ್ರಿಂದನೇ ನಮ್ಮದು 20 ಇಯರ್ಸು ಗ್ಯಾರಂಟಿ ಕೊಡ್ತಾ ಇರೋದು ಸರ್. ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಸ್ವಿಚಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಅಂತ.
ಓಕೆ. ಹ್ಞೂ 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 ಹ್ಞೂ
ನೋಡಿ, ಸ್ವಿಚ್ ಈ ಥರ ಪ್ರತಿಯೊಂದು ಒನ್ ಬೈ ಒನ್ ಚೆಕ್ ಮಾಡಾದ್ಮೇಲೆ ಪ್ಯಾಕಿಂಗ್ ಆಗೋದು.
ಓಕೆ.
ಸೊ ಸರ್, ಇಲ್ಲಿ ನೀವು ನೋಡ್ಬೋದು ನಮ್ಮ ವೈರ್ಸು ಈ ಥರ 1, 1.5, 2.5, 4, 6 ಈ ಥರ ಪ್ರತಿಯೊಂದು ರೇಂಜ್ ಸೈಜಲ್ಲಿ ವೈರ್ಸ್ ಸಿಗುತ್ತೆ. ಸೊ ನಮ್ಮ ವೈರ್ ಸ್ಪೆಷಾಲಿಟಿ ಏನಂದರೆ ನಮ್ಮದು FRLS ಬರುತ್ತೆ ಸರ್. FRLS ಬರೋದ್ರಿಂದ ನಿಮಗೆ PVC ಒಂದಲ್ಲ, ಎರಡಲ್ಲ, ಮೂರಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, 100 ವರ್ಷ ಆದರೂ ಮಲ್ಟಾಗಲ್ಲ. ಆ ಥರ ಪಕ್ಕಾ ಕ್ವಾಲಿಟಿ ಬರುತ್ತೆ ಸರ್. ಸೊ ನೋಡಿ ಸರ್, ನಮ್ಮ ಗೋಲ್ಡ್ ಮೇಕ್ ವೈರು ಯಾವ ರೀತಿ ಸೇಫ್ಟಿ ಇದೆ ಅಂತ ತೋರಿಸ್ತೀನಿ ನೋಡಿ ಸರ್. ಡೈರೆಕ್ಟ್ ಟೆಸ್ಟ್ ಮಾಡಿ ನೋಡಿ ಸರ್.
ಹೋ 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 ಹೋ.
ಇಲ್ಲಿ FRLS speciality ಅಂದರೆ ಬೆಂಕಿ ಮುಂದೆ ಹೋಗ್ಬಾರ್ದು ಸರ್.
okay
ಈಗ ನಾನು ಬಿಟ್ಟಿದ ತಕ್ಷಣ ಆಫ್ ಆಗಿಬಿಡುತ್ತೆ. ಅದೇ FRLS ಕ್ವಾಲಿಟಿಗಿರೋ ಸ್ಪೆಷಾಲಿಟಿ ಸರ್. ನೋಡಿ ನೋಡಿ, ಇದು FRLS ಕ್ವಾಲಿಟಿಗಿರೋ ಸ್ಪೆಷಾಲಿಟಿ ಸರ್.
ಓಕೆ.
ಸೊ ಇಲ್ಲಿ ನೀವು ನೋಡ್ಬೋದು ಸರ್, ನಮ್ಮ ISI laboratory. ಇಲ್ಲಿ ಪ್ರತಿಯೊಂದು ಯಾವ ರೀತಿ ಚೆಕ್ ಆಗುತ್ತೆ ತೋರಿಸ್ತೀನಿ ಬನ್ನಿ.
ಹಾಂ ಓಕೆ.
ಇಲ್ಲಿ ನೀವು ನೋಡ್ಬೋದು ನಮ್ಮ ISI ಮಷೀನಲ್ಲಿ ಪ್ರತಿಯೊಂದು ಸ್ವಿಚಸ್ ಈ ಥರ ಕ್ಲಿಕ್ ಟೆಸ್ಟ್ ಅಂತ ನಡೆಯುತ್ತೆ. ನೋಡಿ, ಈ ಥರ ಹೆವಿ ವೋಲ್ಟೇಜ್ ಬಲ್ಪಲ್ಲಿ ಪ್ರತಿಯೊಂದು ಈ ಥರ ಚೆಕಿಂಗ್ ನಡೆಯುತ್ತೆ.
ಹಾಂ
ಭಾಳ ಜನಕ್ಕೆ ಡೌಟ್ ಇರುತ್ತೆ, ಸೊ ನಮ್ದು ISO ISI certified ಅಂತ.
ಹಾಂ ಹಾಂ.
ಸೊ ಆ ಡೌಟ್ ಕ್ಲಿಯರ್ ಮಾಡೋಕ್ಕೆ ಇವತ್ತು ನಾನು ತೋರಿಸ್ತಾ ಇರೋದು ಲ್ಯಾಬು. ನಮ್ದು ISO ISI ಪ್ರತಿಯೊಂದು ಸರ್ಟಿಫೈಡೇ ಬರುತ್ತೆ ಸರ್. ನೋಡ್ಬೋದು, ಪ್ರತಿಯೊಂದು ಸ್ಟಾಕು ಫುಲ್ ಅವೈಲೇಬಲ್ ಇರುತ್ತೆ ಸರ್ ನಮ್ಮಲ್ಲಿ.
ಹಾಯ್ ಹಲೋ ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿ ರವಿ ಕಿರಣ್, ಔರಾ ಟಿವಿಗೆ ಸ್ವಾಗತ. ನಮ್ಮ ಚಾನಲ್ ಏನಾದ್ರು ಸಬ್ಸ್ಕ್ರೈಬ್ ಮಾಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಂಬಲಿಸಿ ಅಂತ ಹೇಳ್ತಾ ನಾನು ಇವತ್ತು ಕಾಮಾಕ್ಷಿ ಪಾಳ್ಯದಲ್ಲಿದ್ದೀನಿ. ಅಂದ್ರೆ goldmack electrical switch and wires ಫ್ಯಾಕ್ಟ್ರಿಯಲ್ಲಿ ಇದ್ದೀನಿ.
Switch and wires.
ನೀವು ನೋಡ್ತಿರ್ಬೋದು ಇಲ್ಲಿ ಅನೇಕ ಸ್ವಿಚಸ್ಗಳಿದೆ, ಜೊತೆಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಆದಂಥ ವೈರ್ಸ್ಗಳಿರುತ್ತೆ. ಜೊತೆಗೆ ನಿಮಗೆ ಕೇವಲ 10 ರೂಪಾಯಿಂದ ಸ್ವಿಚಸ್ ಸಿಗುತ್ತೆ, ಆಮೇಲೆ 20 ವರ್ಷ warranty ಇರುತ್ತೆ. ನೋಡೋಣ ಇಷ್ಟು ಕಡಿಮೆ ಬೆಲೆಗೆ ಯಾಕೆ ಇವರು ಸ್ವಿಚಸ್ಗಳನ್ನ ಕೊಡ್ತಾ ಇದ್ದಾರೆ, ಜೊತೆಗೆ 20 ವರ್ಷ warranty ಹೇಗೆ ಕೊಡ್ತಾ ಇದ್ದಾರೆ ನೋಡೋಣ. ಇವ್ರದ್ದು ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ ನೋಡೋಣ. ಹಾಗಾದ್ರೆ ನಮ್ಮ ಜೊತೆ ಇವತ್ತು ಗೋಲ್ಡ್ ಮ್ಯಾಕ್ ವತಿಯಿಂದ ಮ್ಯಾನೇಜರ್ ಇರ್ತಾರೆ, ಸಂಪೂರ್ಣ ಮಾಹಿತಿ ಹೇಳ್ತಾರೆ ಅವ್ರು. ನಮ್ಮ ಔರಾ ಟಿವಿಗೆ ಬರಮಾಡ್ಕೊಂಡು ಬನ್ನಿ. ಸರ್ ನಮಸ್ಕಾರ ಸರ್.
ನಮಸ್ತೆ ಸರ್.
ಸರ್, ಎಷ್ಟು ವರ್ಷಗಳಿಂದ ಈ ಸಂಸ್ಥೆ ಪ್ರಾರಂಭ ಆಯಿತು ಅಂತ?
ಸರ್, ನಮ್ಮ ಫ್ಯಾಕ್ಟ್ರಿ ಸುಮಾರು 24 ವರ್ಷಗಳಿಂದ ಸ್ವಿಚಸ್ಸು, ಪ್ಲೇಟ್ಸು, ವೈರ್ಸು ಎಲ್ಲ ಪ್ರತಿಯೊಂದು ಮ್ಯಾನುಫ್ಯಾಕ್ಚರಿಂಗ್ ಮಾಡ್ತಾ ಇದ್ವಿ. ಸೊ ನಮ್ಮಲ್ಲಿ ಅತಿ ಕಡಿಮೆ ಹೋಲ್ಸೇಲ್ ಅಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಬೆಲೆಯಲ್ಲಿ ನಿಮಗೆ ಪ್ರತಿಯೊಂದು ಕೊಡ್ತಾ ಇದೀವಿ ಸರ್. ಜೊತೆಯಲ್ಲಿ ಒಂದಲ್ಲ ಎರಡಲ್ಲ, ಬರೋಬ್ಬರಿ 20 ವರ್ಷ ಗ್ಯಾರಂಟಿ ಕೂಡ ಕೊಡ್ತಾ ಇದೀವಿ.
ಓಕೆ, 20 ವರ್ಷ ಗ್ಯಾರಂಟಿ ಇರುತ್ತೆ ಇಲ್ಲಿ ಪ್ರಾಡಕ್ಟ್ ತೊಗೊಂಡ್ರೆ.
ಹೌದು ಸರ್.
ನೋಡೋಣ ಸರ್ ಈಗ.
ಸೊ ಈಗ ಯಾವ ರೀತಿ ಎಲ್ಲ ರೆಡಿ ಮಾಡ್ತಾ ಇದ್ದಾರೆ ವರ್ಕರ್ಸ್ ಅಂತ ತೋರಿಸ್ತೀನಿ ಬನ್ನಿ ಸರ್.
ಓಕೆ ಬನ್ನಿ. ಮೊದಲನೇದಾಗಿ ಯಾವ ಪ್ರಾಡಕ್ಟ್ ತೋರಿಸ್ತಿದ್ದೀರಾ ಸರ್?
ಸೊ ಸರ್, ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡೋ ಮುಂಚೆ ಸೊ ಒಂದು ವಿಷಯ ಹೇಳಕ್ಕೆ ಇಷ್ಟಪಡ್ತೀನಿ. ನಮ್ಮಲ್ಲಿ ಆನ್ಲೈನಲ್ಲಿ ಆಗಿರ್ಬೋದು, ಫೋನಲ್ಲಿ ಆಗಿರ್ಬೋದು, ಯಾವುದೇ ರೀತಿ ಕೊಟೇಶನ್ ಸಿಸ್ಟಮ್ ಇಲ್ಲ. ಏನೇ ಮಾಹಿತಿ ಬೇಕಿದ್ರು ಸ್ಕ್ರೀನಲ್ಲಿ ಕಾಣಿಸೋ ನಂಬರ್ಗೆ ಹಾಯ್ ಅಂತ ಮೆಸೇಜ್ ಕಳಿಸಿದ್ರೆ ಲೊಕೇಶನ್ ಕಳಿಸ್ತೀವಿ. ಡೈರೆಕ್ಟ್ ವಿಸಿಟ್ ಮಾಡಿ, ಕ್ವಾಲಿಟಿ ರೇಟು ಚೆಕ್ ಮಾಡಿ ಪರ್ಚೇಸ್ ಮಾಡಿ ಸರ್. 5 Switch 10 socket ಇದ್ದರೆ ಬರೋಕ್ಕೆ ಹೋಗಬೇಡಿ.
Okay super.
ಸೊ ಬನ್ನಿ ಸರ್.
ಸರ್, ಈಗ ಇಷ್ಟೊಂದು ಕಾಣಿಸ್ತಾ ಇದೆ, ಎಲ್ಲ ನಿಮ್ಮದೇ ಮ್ಯಾನುಫ್ಯಾಕ್ಚರ್ ಸರ್ ಇದು?
ಹೌದು ಸರ್, ಸುಮಾರು 24 ವರ್ಷಗಳಿಂದ ನಮ್ಮ ಎಲೆಕ್ಟ್ರಿಕಲ್ ಆಕ್ಸೆಸರೀಸು, ಸ್ವಿಚಸ್ಸು, ವೈರ್ಸು, MCB ಪ್ರತಿಯೊಂದು ಮ್ಯಾನುಫ್ಯಾಕ್ಚರ್ ಮಾಡ್ತಾ ಇದೀವಿ. ಸೊ ಡೈರೆಕ್ಟ್ ಹೋಲ್ಸೇಲ್ ಅಲ್ಲ, ಡೈರೆಕ್ಟ್ ಮ್ಯಾನುಫ್ಯಾಕ್ಚರರ್ ಬೆಲೆಯಲ್ಲಿ ನಿಮಗೆ ಕಸ್ಟಮರ್ ಕೊಡ್ತಾ ಇದೀವಿ ಸರ್. ಹೊಸದಾಗಿ ಮನೆ ಕಟ್ಸೋರಾಗಿರ್ಬೋದು, ಅಂಗಡಿ ಮಾಡೋರಾಗಿರ್ಬೋದು, ಬಿಲ್ಡರು, ಕಾಂಟ್ರಾಕ್ಟ್ರು, ಪ್ರತಿಯೊಬ್ಬರು ಯಾರೇ ಆಗಿರ್ಬೋದು, ಪ್ರತಿಯೊಬ್ಬರಿಗೂ ಒಳ್ಳೆ ರೇಟಲ್ಲಿ ವಿತ್ 20 ವರ್ಷ ಗ್ಯಾರಂಟಿ ಸಮೇತ ಕೊಡ್ತಾ ಇದೀವಿ ಸರ್.
20 ವರ್ಷ ಗ್ಯಾರಂಟಿ.
ಹೌದು ಸರ್.
ಸೂಪರ್ ಸರ್. ಹೇಳಿ ಸರ್, ಎಷ್ಟು ಇಷ್ಟೊಂದಿದೆ, ಏನೆಲ್ಲ ಸಿಗುತ್ತೆ ಅಂತ ನಿಮ್ಮ ಹತ್ರ?
ಹಾಂ ಸರ್, ಇಲ್ಲಿ ನೋಡ್ಬೋದು ನೀವು ಸ್ವಿಚಸ್ಸು 10 ರೂಪಾಯಿ ಸ್ವಿಚ್ಚಿಂದ ಸ್ಟಾರ್ಟ್ ಆಗುತ್ತೆ. 10 ರೂಪಾಯಿ, 12, 15, 16, 17, 20 ಈ ಥರ ಹಲವಾರು ರೇಂಜ್ ಬರುತ್ತೆ.
10 ರೂಪಾಯಿ. ಹಾಂ ಹಾಂ
ಇಲ್ಲಿ blue colours, wood colour, grey colour, ಹಾಗೆ ಇಲ್ಲಿ ನೀವು ನೋಡ್ಬೋದು premium matte finish grey ಕಲರಲ್ಲಿ ಕೂಡ ಬರುತ್ತೆ.
ಹಾಂ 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 ಹಾಂ
ಸೊ ಹಾಗೆ ಇಲ್ಲಿ ನೀವು ನೋಡ್ಬೋದು ಸ್ವಿಚ್, ಇದು ಸಾಕೆಟ್ಸ್ಗಳು, 3 pin socket, 20 M sockets, ಈ ಥರ MCBಗಳು, ಹೋಲ್ಡರ್ಗಳು.
ಹ್ಞೂ ಹ್ಞೂ
ಸೊ ಇದು RCCB ಅಥವಾ ELCB ಏನಂತಾರೆ ಸರ್, ಇದು ನೀರು ಕೈಯಲ್ಲಿ ಚಿಕ್ಕ ಮಕ್ಕಳಾಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಗೊತ್ತಿಲ್ದಂಗೆ ಸ್ವಿಚ್ ಮುಟ್ಟಿದ್ರೆ ಕರೆಂಟ್ ಹೊಡಿಯೋಕೆ ಬಿಡಲ್ಲ ಸರ್.
ಹಾಂ ಹಾಂ
ಇದು ಟಕ್ ಅಂತ ಕರೆಂಟ್ ಆಫ್ ಮಾಡಿಬಿಡುತ್ತೆ.
ಓಕೆ.
ಅದು ಈ RCCB ELCBಗಿರೋ speciality sir.
ಹಾಂ ಹಾಂ Okay, super sir. ನೋಡ್ತಿರೋದು ವೀಕ್ಷಕರು, ನಿಮ್ಗೆ ಇನ್ನೊಂದು ಪ್ರತಿಯೊಂದಕ್ಕೂ ಗೋಲ್ಡ್ ಮ್ಯಾಕು ಇವ್ರದ್ದೇ ಪ್ರಾಡಕ್ಟು ನೋಡಿ, ಇವರೇ ಮ್ಯಾನುಫ್ಯಾಕ್ಚರರು. ಸರ್, ಟೋಟಲ್ ಎಷ್ಟು ಪ್ರಾಡಕ್ಟ್ ಇರುತ್ತೆ ಸರ್ ನಿಮ್ಮ ಹತ್ರ, ಏನೆಲ್ಲ ಸಿಗುತ್ತೆ ಅಂತ?
ಪ್ರತಿಯೊಂದು ಸ್ವಿಚ್ಚಿಂದ ವೈರ್ಸಿಂದ ಸ್ಟಾರ್ಟ್ ಆಗುತ್ತೆ ಸರ್. ನೀವು ಸ್ಟಾರ್ಟಿಂಗ್ ಆಗ್ತಿರಲ್ವಾ ಮೆಟಲ್ ಬಾಕ್ಸು, ಇದು ನೀವು ನೋಡ್ಬೋದು 1 mm heavy gauge rust proof metal box.
ಹಾಂ, Okay.
So ಈ ಮೆಟಲ್ ಬಾಕ್ಸಿಂದ ನಿಮ್ಗೆ ಸ್ಟಾರ್ಟ್ ಆಗುತ್ತೆ. ಮೆಟಲ್ ಬಾಕ್ಸ್ ಆಗಿರ್ಬೋದು, ಸ್ವಿಚ್ಚು, ಪ್ಲೇಟ್ಸು, ವೈರ್ಸು ಆಗಿರ್ಬೋದು, ಪ್ರತಿಯೊಂದು.
ಹಾಂ ಹಾಂ
ಈಗ ವೈರ್ಸ್ ಕೂಡ ತೋರಿಸ್ಕೊಡ್ತೀನಿ, ಬನ್ನಿ ಸರ್.
ಓಕೆ ವೀಕ್ಷಕರೇ ನೋಡಿ, ನಿಮಗೆ ಏನು ಬಲ್ಕ್ ಆಗಿ ಹೊಸ ಮನೆ ಕಟ್ಟೋರಿಗೆ, ಅಂಗಡಿ ಇರೋರಿಗೆ ಯಾವ್ದು ಬೇಕು ನಿಮ್ಗೆ ಎಲೆಕ್ಟ್ರಿಕಲ್ ಐಟಮ್ ಪ್ರತಿಯೊಂದು ಕೂಡ ಇರುತ್ತೆ. ಜೊತೆಗೆ ನೋಡಿ ಸರ್, ಇದೆಲ್ಲ ಅಂದ್ರೆ ನೀವೇ ಮ್ಯಾನುಫ್ಯಾಕ್ಚರ್ ಮಾಡಿರೋದ್ರಿಂದ ಕಡಿಮೆ ಬೆಲೆ ಕೊಡ್ತಾ ಇದ್ದೀರಾ.
ಹಾಂ ಸರ್, ಹೌದು ಸರ್, ಖಂಡಿತ sir.
Okay, super.
So sir, ಇಲ್ಲಿ ನೀವು ನೋಡ್ಬೋದು ನಮ್ಮ ವೈರ್ಸು ಈ ಥರ 1, 1.5, 2.5, 4, 6 ಈ ಥರ ಪ್ರತಿಯೊಂದು ರೇಂಜ್ ಸೈಜಲ್ಲಿ ವೈರ್ಸ್ ಸಿಗುತ್ತೆ. ಸೊ ನಮ್ಮ ವೈರ್ ಸ್ಪೆಷಾಲಿಟಿ ಏನಂದರೆ ನಮ್ಮದು FRLS ಬರುತ್ತೆ ಸರ್.
ಓಕೆ, ಹಾಂ ಸರ್. ಓಕೆ,
FRLS ಬರೋದ್ರಿಂದ ನಿಮಗೆ PVC ಒಂದಲ್ಲ, ಎರಡಲ್ಲ, ಮೂರಲ್ಲ, ಹತ್ತಲ್ಲ, ಇಪ್ಪತ್ತಲ್ಲ, 100 ವರ್ಷ ಆದರೂ ಮಲ್ಟಾಗಲ್ಲ, ಆ ಥರ ಪಕ್ಕಾ ಕ್ವಾಲಿಟಿ ಬರುತ್ತೆ ಸರ್.
ಹ್ಞೂ ಹ್ಞೂ ಓಕೆ,
ಮತ್ತು ನಮ್ದು ಇನ್ನೊಂದು ಏನು ಸ್ಪೆಷಾಲಿಟಿ ಅಂದರೆ ನಮ್ಮದು ಮೀಟ್ರ್ ಟು ಮೀಟ್ರ್ ಪ್ರಿಂಟ್ ಬರುತ್ತೆ ನಿಮಗೆ.
ಹಾಂ ಸರ್,
ಸೊ 1 ಮೀಟ್ರ್ ಕೂಡ ಹೆಚ್ಚು ಕಡಿಮೆ ಆಗಲ್ಲ.
ತೋರಿಸಿ ಸರ್.
ಇಲ್ಲಿ ನೀವು ನೋಡ್ಬೋದು ನೋಡಿ, 44 ಮೀಟ್ರ್ ಅಂತ ಇದೆ.
ಹೋ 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 ಹೋ, ಒಂದು ಸೆಕೆಂಡ್ ಸರ್.
ಹಾಂ ಸರ್, ಇಲ್ಲಿ ನೋಡಿ, ಇಲ್ಲಿದೆ.
ಎಲ್ಲಿ 44 ಮೀಟ್ರ್? ಹಾಂ, 44 ಮೀಟರ್.
ಸೊ ಈ ಥರ ಪ್ರತಿಯೊಂದು ಮೀಟ್ರ್ ಪ್ರಿಂಟ್ ಬರುತ್ತೆ. 1 2 3 ಅಂತ 90ವರೆಗೂ ಮೀಟ್ರ್ ಪ್ರಿಂಟ್ ಇರುತ್ತೆ.
ಓಕೆ,
ನಿಮಗೆ 1 ಮೀಟ್ರ್ ಕೂಡ ಹೆಚ್ಚು ಕಡಿಮೆ ಆಗಲ್ಲ.
ಯಾವುದೇ ಥರ ನಿಮಗೆ ಅಂದ್ರೆ ಮೋಸ ಆಗಲ್ಲ ಅಂತ ಹೇಳ್ತೀರಾ?
ಹೌದು ಸರ್, ಖಂಡಿತ ಖಂಡಿತ.
ಕರೆಕ್ಟಾಗಿ ಕಟ್ ಆಗುತ್ತೆ. ಓಕೆ, ಸೂಪರ್.
ಸೊ ಈಗ ಸುಮ್ಮನೆ ಹೇಳಿ ತೋರಿಸೋದಲ್ಲ, ಈಗ ನಿಮ್ಗೆ ಲೈವ್ ಆಗಿ ಟೆಸ್ಟ್ ಮಾಡಿ ಕೂಡ ತೋರಿಸ್ತೀನಿ ನೋಡಿ.
ಹಾಂ ಹಾಂ ಓಕೆ ವೀಕ್ಷಕರೇ ನೋಡಿ, ವೈರ್ಸು ಕೂಡ ತುಂಬ ಏನೋ ಕ್ವಾಲಿಟಿ ಇರೋ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಸ್ವಿಚ್ಚು ಬಟನ್ಸ್ ಅಷ್ಟೇ ಅಲ್ಲ, ವೈರ್ಸು ಕೂಡ ಚೆನ್ನಾಗಿರುತ್ತೆ. ಜೊತೆಗೆ ಇಲ್ಲಿ ಮೀಟ್ರ್ ಕೂಡ ಬರೆದಿರ್ತಾರೆ ನೋಡಿ, 54 ಮೀಟರ್ ಕಾಣಿಸ್ತಿದೆ ನಿಮಗೆ.
ಸೊ ನೋಡಿ ಸರ್, ನಮ್ಮ ಗೋಲ್ಡ್ ಮೇಕ್ ವೈರು ಯಾವ ರೀತಿ ಸೇಫ್ಟಿ ಇದೆ ಅಂತ ತೋರಿಸ್ತೀನಿ ನೋಡಿ ಸರ್. ಡೈರೆಕ್ಟ್ ಟೆಸ್ಟ್ ಮಾಡಿ ನೋಡಿ ಸರ್.
ಹೋ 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 ಹೋ, okay, ಹಾಂ ಸರ್,
ಇಲ್ಲಿ FRLS speciality ಅಂದರೆ ಬೆಂಕಿ ಮುಂದೆ ಹೋಗ್ಬಾರ್ದು ಸರ್. ಈಗ ನಾನು ಬಿಟ್ಟಿದ ತಕ್ಷಣ ಆಫ್ ಆಗಿಬಿಡುತ್ತೆ. ಅದೇ FRLS ಕ್ವಾಲಿಟಿಗಿರೋ ಸ್ಪೆಷಾಲಿಟಿ ಸರ್. ನೋಡಿ ನೋಡಿ, ಇದು FRLS ಕ್ವಾಲಿಟಿಗಿರೋ speciality sir.
ಓಕೆ, Super sir. ನೋಡಿ ವೀಕ್ಷಕರೇ, ನಿಮಗೆ ಬೆಂಕಿ ಫುಲ್ಲು ಏನೋ ಉದ್ ಬೆಳ್ಕೊಂತ ಹೋಗಲ್ಲ ಬೆಂಕಿ, ಇಲ್ಲಿಗೆ ಸ್ಟಾಪ್ ಆಗ್ಬಿಡುತ್ತೆ ಬಿಟ್ರೋರು ಸರ್. ಅಂದರೆ ಇದು ತುಂಬ ಸೇಫ್ಟಿ ಆಗಿರುತ್ತೆ ಅಂತ ಹೇಳ್ತೀರಾ ಸರ್?
ಹೌದು ಸರ್, ಖಂಡಿತ. ಅದಕ್ಕೆ ನಮ್ಮೆಲ್ಲ ಪ್ರಾಡಕ್ಟ್ ಎಲ್ಲ ವಿತ್ ಗ್ಯಾರಂಟಿ ಕೊಡ್ತಾ ಇದೀವಿ ಸರ್.
ಹಾಂ ಹಾಂ ಹಾಂ
ಸೊ ಸರ್, ಈಗ ವೈರ್ದಾಯ್ತು, ಬನ್ನಿ ಮಷೀನಲ್ಲಿ ಯಾವ ರೀತಿ ಮೋಲ್ಡಿಂಗ್ ಡೈರೆಕ್ಟ್ ಸ್ವಿಚ್ ಆಗಿರ್ಬೋದು, ಸಾಕೆಟ್ ಆಗುತ್ತೆ, ರೆಡಿ ಆಗುತ್ತೆ ಅಂತ ತೋರಿಸ್ತೀನಿ, ಬನ್ನಿ ಸರ್.
ಸೊ ಸರ್, ಇಲ್ಲಿ ನೀವು ನೋಡ್ಬೋದು ಸ್ವಿಚಸ್ ಎಲ್ಲ ಯಾವ ರೀತಿ one by one step by step ready ಮಾಡ್ತಾ ಇದ್ದಾರೆ. ಸ್ಪ್ರಿಂಗು ಈ ಥರ ಜೂಲೆಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ. ಹಾಗೆ ಈ ಕಡೆ ನೋಡ್ಬೋದು ನೀವು, ಇಲ್ಲಿ ಬ್ರಾಸ್ ಪಾರ್ಟ್ಸ್ ಎಲ್ಲ ಹಾಕಿ ರೆಡಿ ಮಾಡ್ತಾ ಇದ್ದಾರೆ.
ಹ್ಞೂ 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 ಹ್ಞೂ
ಸೊ ಇಲ್ಲಿ ನೀವು ನೋಡ್ಬೋದು ಈ ಥರ ಬ್ರಾಸ್ ಪಾರ್ಟ್ಸ್ ಬರುತ್ತೆ.
ಹ್ಞೂ ಹ್ಞೂ
ಈ ಥರ ಪ್ಯೂರ್ ಬ್ರಾಸ್ ಪಾರ್ಟ್ಸ್ ಹಾಕೋದ್ರಿಂದನೇ ನಮ್ಮದು 20 ಇಯರ್ಸು ಗ್ಯಾರಂಟಿ ಕೊಡ್ತಾ ಇರೋದು ಸರ್.
ಓಕೆ, ಹೋ ಇದಕ್ಕೇನಾ 20 ಇಯರ್ಸ್ ಗ್ಯಾರಂಟಿ?
ಹೌದು ಹೌದು ಸರ್, ಪಕ್ಕಾ ಬ್ರಾಸ್ ಪಾರ್ಟ್ಸ್ ಬರುತ್ತೆ, ಕೋಟಿಂಗ್ ಬರಲ್ಲ.
ಓಕೆ,
ನಮ್ಮದು ಪ್ಯೂರ್ ಬ್ರಾಸ್ ಪಾರ್ಟ್ಸ್ ಇರುತ್ತೆ ಸರ್.
ಓ ಸೊ ಹಾಗಾಗಿ ಬಾಳಿಕೆ ಬರುತ್ತೆ ಅಂತ ಹೇಳ್ತೀರಾ?
ನಮ್ಮ ಹೌದು ಹೌದು ಸರ್, ಭಾಳ ಜನ ಐಟಮ್ ತೋರಿಸಲ್ಲ, ನಾವು ಒಳಗಡೆ ಏನು ಐಟಮ್ ಹಾಕ್ತೀವಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತಾ ಇದೀವಿ. ಸೊ ನೋಡ್ಬೋದು.
ಹಾಂ ಹಾಂ ಓಕೆ, ನೋಡಿ ಈ ಥರ ಬಿಗಿನಿಂಗಲ್ಲಿ ಈ ಥರ ಎಲ್ಲ ನೋಡಿ ರೆಡಿ ಮಾಡ್ಕೊತಾ ಇರ್ತಾರೆ. ಎಸ್ ಸರ್, ಈಗ ಕೊನೆಯಲ್ಲಿ ಅಂದರೆ ಸರ್ ಈಗ ಎಲ್ಲ ಅಸೆಂಬ್ಲಿ ಆದಮೇಲೆ ಚೆಕಿಂಗ್ ಇದು?
ಹೌದು ಸರ್, ಇಲ್ಲಿ ನೀವು ನೋಡ್ಬೋದು ಯಾವ ರೀತಿ ಸ್ವಿಚಸ್ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ ಅಂತ.
ಓಕೆ. ಹ್ಞೂ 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 ಹ್ಞೂ
ನೋಡಿ, ಸ್ವಿಚ್ ಈ ಥರ ಪ್ರತಿಯೊಂದು ಒನ್ ಬೈ ಒನ್ ಚೆಕ್ ಮಾಡಾದ್ಮೇಲೆ ಪ್ಯಾಕಿಂಗ್ ಆಗೋದು.
ಓಕೆ
ಸೊ ನೋಡ್ಬೋದು ಸರ್, ಈ ಥರ ಸ್ವಿಚ್ಚು ಸಾಕೆಟು ಪ್ರತಿಯೊಂದು ನಮ್ದು ಈ ಥರ ಎಲ್ಲ ಪ್ರತಿಯೊಂದು ರೆಡಿ ಇರುತ್ತೆ ಸರ್, ಅವೈಲೇಬಲ್ ಸ್ಟಾಕ್ ಇರುತ್ತೆ.
ಓಕೆ, ಎಷ್ಟು ಬೇಕಾದ್ರೂ ಅಂದರೆ ಆರ್ಡರ್ಗಳು ಮಾಡ್ಬೋದು, ಎಷ್ಟು ಕ್ವಾಂಟಿಟಿ ಬೇಕೋ ಅಷ್ಟೆಲ್ಲ ಮಾಡ್ಬೋದು.
ಹೌದು ಸರ್, ಖಂಡಿತ ಎಷ್ಟು ಬೇಕಿದ್ರು ರೆಡಿ ಸಿಗುತ್ತೆ ಸರ್ ನಮ್ಮಲ್ಲಿ.
ಓಕೆ ವೀಕ್ಷಕರೇ ನೋಡಿ, ಒಂದು ಧಮಾಕ್ ಆಫರು ಈ ದಸರಾ ಆಫರ್ಗೆ ನಿಮಗೆ ದಸರಾ ಆಫರ್ ಅಂತಿಲ್ಲ, 365 ದಿನನೂ ಕೂಡ ಇಲ್ಲಿ ನಿಮಗೆ ಕೇವಲ 10 ರೂಪಾಯಿಗೆ ಸ್ವಿಚಸ್ಗಳು ಸಿಗ್ತವೆ ಅಲ್ವಾ ಸರ್?
ಹೌದು ಸರ್, ಆಫರ್ ರೇಟ್ಗೆ ಡೈಲಿ ಸಿಗುತ್ತೆ ಸರ್ ನಮ್ಮಲ್ಲಿ.
Okay, super sir.
So ಇಲ್ಲಿ ನೀವು ನೋಡ್ಬೋದು ಸರ್, ನಮ್ಮ ISI laboratory. ಇಲ್ಲಿ ಪ್ರತಿಯೊಂದು ಯಾವ ರೀತಿ ಚೆಕ್ ಆಗುತ್ತೆ ತೋರಿಸ್ತೀನಿ ಬನ್ನಿ.
ಹಾಂ ಓಕೆ,
ಇಲ್ಲಿ ನೀವು ನೋಡ್ಬೋದು ನಮ್ಮ ISI ಮಷೀನಲ್ಲಿ ಪ್ರತಿಯೊಂದು ಸ್ವಿಚಸ್ ಈ ಥರ ಕ್ಲಿಕ್ ಟೆಸ್ಟ್ ಅಂತ ನಡೆಯುತ್ತೆ. ನೋಡಿ, ಈ ಥರ ಹೆವಿ ವೋಲ್ಟೇಜ್ ಬಲ್ಪಲ್ಲಿ ಪ್ರತಿಯೊಂದು ಈ ಥರ ಚೆಕಿಂಗ್ ನಡೆಯುತ್ತೆ.
ಹಾಂ
ಭಾಳ ಜನಕ್ಕೆ ಡೌಟ್ ಇರುತ್ತೆ, ಸೊ ನಮ್ದು ISO ISI certified ಅಂತ.
ಹಾಂ ಹಾಂ
ಸೊ ಆ ಡೌಟ್ ಕ್ಲಿಯರ್ ಮಾಡೋಕ್ಕೆ ಇವತ್ತು ನಾನು ತೋರಿಸ್ತಾ ಇರೋದು ಲ್ಯಾಬು. ನಮ್ದು ISO ISI ಪ್ರತಿಯೊಂದು ಸರ್ಟಿಫೈಡೇ ಬರುತ್ತೆ ಸರ್, ನೋಡ್ಬೋದು.
ಓಕೆ, ನೋಡಿ ಇಲ್ಲಿ ಮಷಿನ್ನೇ ಚೆಕ್ ಮಾಡಿಬಿಡುತ್ತೆ. ಓಕೆ, ಪ್ರತಿಯೊಂದು ಪ್ರಾಡಕ್ಟ್ ಈ ಥರ ಚೆಕ್ ಆಗಿ ಬರುತ್ತೆ ಅಂತ ಹೇಳ್ತೀರಾ ಸರ್?
ಹೌದು ಸರ್, ಖಂಡಿತ ಈ ಥರ ಪ್ರತಿಯೊಂದು ಚೆಕ್ ಆದಮೇಲೆ ಪ್ಯಾಕ್ ಆಗೋದು ಸರ್ ನಮ್ಮ ಪ್ರಾಡಕ್ಟ್ಸು.
Okay, super.
ಹಾಗೆ ಇಲ್ಲಿ ನೀವು ನೋಡ್ಬೋದು ಸರ್, 1,68,000 ಸಲ ಕ್ಲಿಕ್ ಟೆಸ್ಟ್ ನಡೆದಿದೆ ಸ್ವಿಚಸ್ಸು.
ಓಕೆ, ಹಾಂ ಹಾಂ ಓಕೆ, ಹಾಂ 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 ಓ ಓಕೆ, ನೋಡಿ ವೀಕ್ಷಕರು, ನಿಮಗೆ ಏನು ಸ್ವಿಚ್ಚು ಟೆಸ್ಟ್ ಮಾಡಕ್ಕೆ ಇಟ್ಟಿರೋದು ಬರೋಬ್ಬರಿ ನಿಮಗೆ 1,68,258 ಸಲ ಕ್ಲಿಕ್ ಆಗಿದೆ ಅದು, ಅಂದರೆ ಆನ್ ಆಫ್ ಆಗಿದೆ.
ಇದೇನಿಲ್ಲ ಆನ್ ಆಫ್ ಆಗ್ತಾ ಇದೆ ಅಲ್ಲ, 1,68,000 ಸಲ ಕ್ಲಿಕ್ ಟೆಸ್ಟ್ ನಡೆದಿದೆ, ಸ್ವಿಚ್ ಆನ್ ಆಫ್ ಆಗಿದೆ ಸರ್. ಅದು ಸೊ ಅದು ತೋರಿಸ್ತಾ ಇರೋದು ಆನ್ ಆಫ್ ಆಗಿದೆ.
ಓಕೆ, ಸೂಪರ್ ಸರ್.
ಸೊ ಈ ರೀತಿ ಪ್ರತಿಯೊಂದು ಚೆಕ್ ಆದಮೇಲೆ ನಮ್ಮದು ಪ್ಯಾಕಿಂಗ್ ಆಗೋದು ಸರ್. ಸರ್ ಪ್ರತಿಯೊಂದು ಸ್ಟಾಕು ಫುಲ್ ಅವೈಲೇಬಲ್ ಇರುತ್ತೆ ಸರ್ ನಮ್ಮಲ್ಲಿ. ಸೊ ಸರ್, ಇನ್ನೊಂದು ಸಾಕೆಟ್ ಬಗ್ಗೆ ಮಾಹಿತಿ ಕೊಡ್ತೀನಿ. ಸೊ ನಾರ್ಮಲ್ ಸಾಕೆಟ್ ಪ್ಲಾಸ್ಟಿಕ್ ಮೋಲ್ಡ್ದು ಎಲ್ಲರೂ ನೋಡಿರ್ತೀರಾ. ಸೊ ನಮ್ಮಲ್ಲಿ ಪಿಂಗಾಣಿ ಸಾಕೆಟ್ ಸಿಗುತ್ತೆ ಸರ್. ಸೊ ಇಲ್ಲಿ ನೀವು ನೋಡ್ಬೋದು ಪಿಂಗಾಣಿ ಸಾಕೆಟು, ಹೆವಿ ಹೀಟರು, ಗೀಜರು, AC ಹಾಕಿದಾಗ ಭಾಳ ಮನೇಲಿ ಏನಾಗುತ್ತೆ, ಮೆಲ್ಟ್ ಆಗಿಬಿಡುತ್ತೆ.
ಓಕೆ, ಹಾಂ ಹಾಂ
ಸೊ ಇದು ಪಿಂಗಾಣಿ ಸಾಕೆಟ್ ಇರೋದ್ರಿಂದ ನಿಮಗೆ ಎಷ್ಟೇ 24 ಅವರ್ಸ್ ಓಡಿಸಿದ್ರು ಮೆಲ್ಟ್ ಆಗಲ್ಲ ಸರ್.
ಹೌದು ಹೌದು, ಹಾಂ ಹಾಂ
ಅದು ಈ ಪಿಂಗಾಣಿ ಸಾಕೆಟ್ಗಿರೋ ಸ್ಪೆಷಾಲಿಟಿ ಸರ್.
ಹಾಂ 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 super super sir, super.
ಸೊ ನೋಡ್ಬೋದು ನೀವು.